ತನಗಿಂತ ಹಿರಿದ ಭುವನಕ್ಕಿಂತ ಹಿರಿದೊಂದನುಭವದ ಹಿಂದೆ ಸೃಷ್ಟಿಯ ನೆರಳ ಹಿಂದೆ ಅನುಮಿತಿಸಿ ಮನುಜನಾ ಹಿರಿದನೆಳಸುವನೈದೆ ಮನುಜನೊಳ ಹಿರಿಮೆಯದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸತ್ಯಗಳನ್ನು ಅರಿಯಲು ಮತ್ತು ಜೀವನವನ್ನು ಸಾರ್ಥಕಗೊಳಿಸಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ತನಗಿಂತ ಹಿರಿದ ಭುವನಕ್ಕಿಂತ ಹಿರಿದೊಂದ ಎಂದರೆ ಮನುಷ್ಯನ ಅಸ್ತಿತ್ವ ಮತ್ತು ಈ ಭೌತಿಕ ಜಗತ್ತಿನ ಸೀಮಿತ ಪರಿಧಿಯನ್ನು ಮೀರಿದ ಒಂದು ಶಕ್ತಿಯ ಅಸ್ತಿತ್ವವನ್ನು ಸೂಚಿಸುತ್ತದೆ. ಇದು ನಮ್ಮ ಗ್ರಹಿಕೆಗೆ ಮೀರಿದ ಅಗಾಧವಾದ ಮತ್ತು ವಿಶಾಲವಾದ ಒಂದು ಶಕ್ತಿಯನ್ನು ತಿಳಿಸುತ್ತದೆ. ಈ ಶಕ್ತಿಯು ನಮ್ಮ ಅರಿವಿಗೆ ನಿಲುಕದ, ಆದರೆ ನಮ್ಮ ಅಸ್ತಿತ್ವದ ಆಧಾರವಾಗಿರುವ ಒಂದು ಶಕ್ತಿಯಾಗಿದೆ. ಅನುಭವದ ಹಿಂದೆ ಸೃಷ್ಟಿಯ ನೆರಳ ಹಿಂದೆ ಎಂದರೆ ನಮ್ಮ ಇಂದ್ರಿಯಗಳಿಗೆ ನಿಲುಕದ ಮತ್ತು ಅನುಭವಕ್ಕೆ ಮೀರಿದ ಆಂತರಿಕ ಜ್ಞಾನದ ಬಗ್ಗೆ ಇದು ತಿಳಿಸುತ್ತದೆ. ಇದು ಗೋಚರಿಸುವ ಸೃಷ್ಟಿಯ ಆಚೆಗಿನ ಅಗೋಚರವಾದ ಶಕ್ತಿಯನ್ನು ಸೂಚಿಸುತ್ತದೆ. ಇದು ನಮ್ಮ ಅರಿವಿಗೆ ನಿಲುಕದ, ಆದರೆ ನಮ್ಮ ಅಸ್ತಿತ್ವದ ಆಧಾರವಾಗಿರುವ ಒಂದು ಶಕ್ತಿಯನ್ನು ತಿಳಿಸುತ್ತದೆ. ಇದು ನಮ್ಮ ಸೀಮಿತ ಅನುಭವಗಳ ಆಚೆಗಿನ ಸತ್ಯವನ್ನು ಅರಿಯಲು ಪ್ರೇರೇಪಿಸುತ್ತದೆ ಮತ್ತು ನಮ್ಮ ಅಹಂಕಾರವನ್ನು ಮೀರಿ ಬದುಕಲು ಕಲಿಸುತ್ತದೆ. ಅನುಮಿತಿಸಿ ಮನುಜನ ಹಿರಿದನೆಳೆಸುವ ನೈದೆ ಎಂದರೆ ಮನುಷ್ಯನು ತನ್ನ ಅಸ್ತಿತ್ವದ ಆಚೆಗಿನ ಸತ್ಯವನ್ನು ಊಹಿಸಿ, ಗ್ರಹಿಸಿ, ತರ್ಕಿಸಿ ತನ್ನ ಶ್ರೇಷ್ಠತೆಯನ್ನು ಕಂಡುಕೊಳ್ಳುವ ಮಾರ್ಗವನ್ನು ಸೂಚಿಸುತ್ತದೆ. ಇದು ಮನುಷ್ಯನು ತನ್ನ ಸೀಮಿತ ಜ್ಞಾನ ಮತ್ತು ಅನುಭವಗಳ ಆಚೆಗಿನ ವಿಶಾಲವಾದ ಅಸ್ತಿತ್ವವನ್ನು ಅರಿಯಲು ಪ್ರಯತ್ನಿಸಬೇಕು ಎಂದು ತಿಳಿಸುತ್ತದೆ. ಮನುಷ್ಯನು ತನ್ನ ಅಂತರಾಳದಲ್ಲಿರುವ ಶ್ರೇಷ್ಠತೆಯ ಅರಿವನ್ನು ಹೊಂದಬೇಕು ಮತ್ತು ಸ್ವಾರ್ಥವನ್ನು ತ್ಯಜಿಸಿ ನಿಸ್ವಾರ್ಥದಿಂದ ಇತರರಿಗೆ ಸಹಾಯ ಮಾಡುವ ಮೂಲಕ ಶ್ರೇಷ್ಠತೆಯನ್ನು ಸಾಧಿಸಬಹುದು. ಮನುಜನೊಳ ಹಿರಿಮೆಯದು ಎಂದರೆ ಮನುಷ್ಯನ ಅಂತರಾಳದಲ್ಲಿಯೇ ಅವನ ಶ್ರೇಷ್ಠತೆಯ ಅರಿವು ಅಡಗಿದೆ. ಇದು ಮನುಷ್ಯನು ತನ್ನ ಅಸ್ತಿತ್ವದ ಉದ್ದೇಶವನ್ನು ಕಂಡುಕೊಳ್ಳುವ ಮೂಲಕ ಜೀವನವನ್ನು ಸಾರ್ಥಕಗೊಳಿಸಬೇಕು ಎಂದು ತಿಳಿಸುತ್ತದೆ. ಮನುಷ್ಯನು ಜ್ಞಾನ, ಪ್ರೀತಿ ಮತ್ತು ಕರುಣೆಯ ಮೂಲಕ ಜೀವನವನ್ನು ಸಾರ್ಥಕಗೊಳಿಸಬಹುದು. ಈ ಕಗ್ಗದ ಮೂಲಕ ಮಾನ್ಯ ಡಿ ವಿ ಜಿಯವರು ಮನುಷ್ಯನ ಅಸ್ತಿತ್ವದ ಆಳವಾದ ಸತ್ಯವನ್ನು ಅನಾವರಣಗೊಳಿಸಿದ್ದಾರೆ. ಮನುಷ್ಯನು ತನ್ನ ಸೀಮಿತ ಜ್ಞಾನ ಮತ್ತು ಅನುಭವಗಳ ಆಚೆಗಿನ ವಿಶಾಲವಾದ ಅಸ್ತಿತ್ವವನ್ನು ಅರಿಯಲು ಪ್ರಯತ್ನಿಸಬೇಕು. ಈ ಜಗತ್ತಿಗಿಂತಲೂ ತನ್ನ ಅಸ್ತಿತ್ವಕ್ಕಿಂತಲೂ ದೊಡ್ಡದಾದ ಒಂದು ಶಕ್ತಿ ನಮ್ಮನ್ನು ಆವರಿಸಿದೆ. ಆ ಶಕ್ತಿಯನ್ನು ಅನುಭವದ ಮೂಲಕ ಗ್ರಹಿಸಲು ಪ್ರಯತ್ನಿಸಬೇಕು. ಗೋಚರಿಸುವ ಸೃಷ್ಟಿಯ ಆಚೆಗಿನ ಅಗೋಚರವಾದ ಶಕ್ತಿಯನ್ನು ಅರಿಯುವುದೇ ಮನುಷ್ಯನ ಶ್ರೇಷ್ಠತೆಯನ್ನು ಕಂಡುಕೊಳ್ಳುವ ಮಾರ್ಗ. ಮನುಷ್ಯನ ಅಂತರಾಳದಲ್ಲಿಯೇ ಆ ಶ್ರೇಷ್ಠತೆಯ ಅರಿವು ಅಡಗಿದೆ. ಮನುಷ್ಯನು ತನ್ನ ಅಸ್ತಿತ್ವವನ್ನು ಕೇವಲ ಭೌತಿಕ ದೇಹಕ್ಕೆ ಸೀಮಿತಗೊಳಿಸಬಾರದು. ತನ್ನ ಅಂತರಾಳದಲ್ಲಿರುವ chaitanya ದ ಅರಿವನ್ನು ಹೊಂದಬೇಕು. ಜೀವನದ ಸೀಮಿತ ಅನುಭವಗಳ ಆಚೆಗಿನ ವಿಶಾಲವಾದ ಸತ್ಯವನ್ನು ಅರಿಯಲು ಪ್ರಯತ್ನಿಸಬೇಕು. ತನ್ನ ಅಸ್ತಿತ್ವದ ಉದ್ದೇಶವನ್ನು ಕಂಡುಕೊಳ್ಳುವ ಮೂಲಕ ಜೀವನಕ್ಕೆ ಅರ್ಥವನ್ನು ನೀಡಬೇಕು. ಈ ಜಗತ್ತು ಕೇವಲ ಗೋಚರಿಸುವ ವಸ್ತುಗಳ ಸಂಗ್ರಹವಲ್ಲ. ವಿಶ್ವದ ಸೃಷ್ಟಿ ಮತ್ತು ಅದರ ನಿಯಮಗಳ ಬಗ್ಗೆ ಚಿಂತಿಸುವ ಮೂಲಕ ಆ ಶಕ್ತಿಯನ್ನು ಅರಿಯಬಹುದು. ವಿಶ್ವದೊಂದಿಗೆ ಸಾಮರಸ್ಯದಿಂದ ಬದುಕುವ ಮೂಲಕ ಆ ಶಕ್ತಿಯೊಂದಿಗೆ ಒಂದಾಗಬಹುದು. ಕೇವಲ ಇಂದ್ರಿಯಗಳ ಮೂಲಕ ಪಡೆಯುವ ಜ್ಞಾನವು ಸೀಮಿತ. ಧ್ಯಾನ, ಯೋಗ ಮತ್ತು ಆಂತರಿಕ ಚಿಂತನೆಯ ಮೂಲಕ ಅನುಭವಕ್ಕೆ ಮೀರಿದ ಜ್ಞಾನವನ್ನು ಪಡೆಯಬಹುದು. ಆಧ್ಯಾತ್ಮಿಕ ಅನುಭವಗಳ ಮೂಲಕ ಸತ್ಯವನ್ನು ಅರಿಯಬಹುದು. ಸೃಷ್ಟಿಯ ಹಿಂದೆ ಒಂದು ಅಗೋಚರವಾದ ಶಕ್ತಿ ಕಾರ್ಯನಿರ್ವಹಿಸುತ್ತಿದೆ. ಆ ಶಕ್ತಿಯನ್ನು ದೈವ, ಪರಮಾತ್ಮ ಅಥವಾ ವಿಶ್ವ chaitanya ಎಂದು ಕರೆಯಬಹುದು. ಆ ಶಕ್ತಿಯನ್ನು ನಂಬುವ ಮೂಲಕ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಪಡೆಯಬಹುದು. ಮನುಷ್ಯನು ತನ್ನ ಅಂತರಾಳದಲ್ಲಿರುವ ಶ್ರೇಷ್ಠತೆಯನ್ನು ಅರಿಯಬೇಕು. ಸ್ವಾರ್ಥವನ್ನು ತ್ಯಜಿಸಿ ನಿಸ್ವಾರ್ಥದಿಂದ ಇತರರಿಗೆ ಸಹಾಯ ಮಾಡುವ ಮೂಲಕ ಶ್ರೇಷ್ಠತೆಯನ್ನು ಸಾಧಿಸಬಹುದು. ಜ್ಞಾನ, ಪ್ರೀತಿ ಮತ್ತು ಕರುಣೆಯ ಮೂಲಕ ಜೀವನವನ್ನು ಸಾರ್ಥಕಗೊಳಿಸಬಹುದು. ಮನುಷ್ಯನು ತನ್ನ ಅಸ್ತಿತ್ವದ ಉದ್ದೇಶವನ್ನು ಕಂಡುಕೊಳ್ಳುವ ಮೂಲಕ ಜೀವನವನ್ನು ಸಾರ್ಥಕಗೊಳಿಸಬೇಕು ಎಂಬುದು ಮಂಕುತಿಮ್ಮನವರ ಸಂದೇಶವಾಗಿದೆ.